ಅನಿಸ್ತು ಇವತ್ತು ಬಂದಿದ್ದು?
ಸೂಪರ್ ಆಗಿತ್ತು. ದಯವಿಟ್ಟು ಇಂಥದ್ದು ಅವಾಗವಾಗ ಮಾಡಿ, ನಮ್ಮನ್ನು ಸೇರಿಸ್ಕೊಳ್ಳಿ. ನಾವು ಈ ವರ್ಷ ರೋಟರಿ ಪ್ರೆಸಿಡೆಂಟು, ನಾವು ಮಾಡೋಣ ಅಂತ ಅನ್ಕೊಂಡಿದ್ವಿ. ನಾವು ಅನ್ಕೊಂಡಿದ್ನ ನೀವು ಮಾಡಿದ್ದೀರಿ.
ಸೊ ಎವ್ರಿ ಸಂಡೇ ಮಾಡೋಣ ಅನ್ಕೊಳ್ತಾ ಇದ್ದೀವಿ ನೆಕ್ಸ್ಟಿಂದ. ನಿಮ್ಮ ಸಪೋರ್ಟ್ ನಮಗೆ ಬೇಕು ಸರ್.
ಡೆಫಿನೆಟ್ಲಿ.
ನಿಮ್ಗೇನು ಅನಿಸ್ತು?
ಸರ್ ನಮಸ್ಕಾರ.
ನನಗೆ ಆಸೆ ಇತ್ತು ನಮ್ಮ ಕ್ಲಬ್ಬಿಂದ ನಾನು ಹಿಂಗೆ ಮಾಡಿಸ್ಬೇಕು ಅಂತ.
ಇಲ್ಲಿ ಬೆಂಗಳೂರಿಗೆ ಸೇರಿ ಇವತ್ತು ಹದಿನೆಂಟು ವರ್ಷ ಆಯಿತು ಹತ್ತತ್ರ.
ನನ್ನ ಫ್ರೆಂಡ್ ಗುರುಪ್ರಸಾದ್ ಗುರುನಾಗೇಶ್
ಸೊ ಈ ಯೂನಿವರ್ಸಿಟಿ ಒಳಗಡೆಯಿಂದ ನುಗ್ಗಿ ಬರ್ತಾ ಇದ್ವಿ ಯಾವಾಗಲೂ, ಬಟ್ ಒಳಗಡೆ ಬರೋ
ಓ, ಗುರುನಾಗೇಶ್ ಯಾರಿಗೆ ಗೊತ್ತಿಲ್ಲ ಸರ್
ಗುರುನಾಗೇಶ
ಸೌಭಾಗ್ಯ ಇವತ್ತು
ರೋಟರಿಯಲ್ಲಿ.
ನಾನು ವೆರಿ ಕ್ಲೋಸು.
ಸಿಕ್ಕಿದೆ. ಸೊ ನೇಚರ್ ಜೊತೆ ಡಿಸ್ಕನೆಕ್ಟ್ ಆಗಿಬಿಟ್ಟಿದ್ವಿ ಆಲ್ಮೋಸ್ಟು.
ಹಾಂ, ಕರೀತಾನೆ ಏನಾದರೂ ಟಾಕ್ಸಿಕ್.
ಸೊ ಅವರು ರೇಣುಕಾ ಪ್ರಸಾದ್ ಸರ್ಗೆ ಭಾಳ ಭಾಳ ಧನ್ಯವಾದಗಳು, ನಮ್ಗೆ
ಗುರು ನನ್ನ ಫ್ರೆಂಡ್. ನಾವೆಲ್ಲ ಆನೇಕಲ್ಲಲ್ಲಿ
ಸೊ ನೀವು
ಒಳಗಡೆ ಕರ್ಕೊಂಡು ಬಂದಿದ್ದಾರೆ.
ಅವಾಗಿಂದ ಅಸೋಸಿಯೇಷನ್.
ನಿಮ್ಮದು ಆನೇಕಲ್.
ಸೊ ನೀವು ರೆಗ್ಯುಲರ್ ಆಗಿ ಬರ್ತಾ ಇರಿ ಇನ್ಮೇಲೆ.
I am really thankful to. ರೆಗ್ಯುಲರ್ ಆಗಿ ಬರ್ತೀನಿ, ಫ್ಯಾಮಿಲಿ ಕರ್ಕೊಂಡು ಬರ್ತೀನಿ.
ಫ್ಯಾಮಿಲಿನ ಕರ್ಕೊಂಬನ್ನಿ.
I try to connect them with the nature.
Thank you.
Thank you.
ನಿಮ್ಮ ಮಗಳಿಗೆ ಫಸ್ಟ್ ಇದು.
ನಮಸ್ತೆ ಸರ್. ನಾವು ಓದಿದ ಜಾಗ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅಂತ, ಬಿ ಎಮ್ ಎಸ್ ಕಾಲೇಜಲ್ಲಿ ನಾನು ಸಿವಿಲ್ ಪ್ರೊಫೆಸರು.
ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ.
ನಾನು ಓದಿದ ಜಾಗ ಇದು. ನಾವು ಓದಿದಾಗ ಇಷ್ಟೊಂದೆಲ್ಲ ಮರಗಳು ಗಿಡಗಳು ಕಡಿಮೆ ಇತ್ತು, ಬಟ್ ಇಷ್ಟೊಂದೆಲ್ಲ ಮಾಡಿದ್ದಾರೆ. ಇದನ್ನು ಉಳಿಸ್ಕೊಂಡು ಹೋಗ್ಬೇಕು.
ಅದಕ್ಕೆ
ಯಾಕಂದರೆ ನಮ್ಮ ಬನ್ನೇರುಘಟ್ಟ ಬಿಟ್ಟು ಈ ಜ್ಞಾನ ಭಾರತಿ ಆಕ್ಸಿಜನ್ ಪಾಕೆಟ್ಟು ಬ್ಯಾಂಗ್ಳೂರು. ಏನು ಈ ಕಾರ್ಬನ್ ಸಿಕ್ವೆಸ್ಟ್ರೇಷನ್ನು ಅಥವಾ ಏನು ಕಾರ್ಬನ್ ಕ್ಯಾಪ್ಚರಿಂಗ್ ಅನ್ನೋದಿದೆಯಲ್ಲ, ಆ ಒಂದು ಒಳ್ಳೆ ಮಟ್ಟದಲ್ಲಿ ನಡಿಬೇಕು ಮತ್ತು ಜೀವ ವಿಕಾಸಗಳನ್ನ ಕಾಪಾಡ್ಕೋಬೇಕು, ಈ ಕ್ಯಾಂಪಸ್ ಭದ್ರತೆ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ನೀವೆಲ್ಲ ಮಾಡ್ತಾ ಇರೋದ್ರ ಜೊತೆ ನಾವು ಒಂದು ಕೈ ಜೋಡಿಸಿ ನಿಮ್ಮ ಜೊತೆ ಇರೋಣ ಅನ್ನೋ.
ದಯವಿಟ್ಟು ನೀವು ಸಪೋರ್ಟ್ ಕೊಡಬೇಕು, ನಿಮ್ಮದೆಲ್ಲ ಸಪೋರ್ಟ್ ಬೇಕು. ಯಾಕೆ ನಾವು ಇಂಡಿಪೆಂಡೆಂಟಾಗಿ ಮಾಡ್ತಾ ಇರೋದು. ನಿಮ್ಮಂಥ ಸಂಘ ಸಂಸ್ಥೆಗಳು ನಮ್ಗೆ ಸಪೋರ್ಟ್ ಕೊಟ್ಟರೆ ನಾವು ದೊಡ್ಡದಾಗಿ ಮಾಡ್ಬೋದು. ಸರ್, ನಿಮ್ಮದು ಡೆಸಿಗ್ನೇಷನ್ ಮತ್ತು ಹೆಸರು ಹೇಳ್ಬಿಡಿ.
ಸರ್, ನನ್ನ ಹೆಸರು ವಾಸು ಪ್ರಸಾದ್. ನಾನು ಎನ್ಫೋ ಜಿಯೋ ಅಂತ ಒಂದು ಕಂಪ್ನಿ ನಡೆಸ್ತಿದ್ದೀನಿ. ಆ ಕಂಪ್ನಿನಲ್ಲೇ ಇಂಥ ಲೇಕ್ಸು ಇದು ಎಲ್ಲ ರಿಜುವಿನೇಟ್ ಇದು ಎಲ್ಲ ಮಾಡ್ತಿದ್ದೇವೆ, ನಮ್ಮ ವಿಜಯ್ ಅವರು ಕೂಡ. ಆ, ಅಷ್ಟೇ ನನ್ನ ಕಡೆಯಿಂದ.
ಸೊ ನಿಮ್ಮ ಸಂಘದಿಂದ ನಮಗೂ ಸ್ವಲ್ಪ ಸಪೋರ್ಟ್ ಸಿಗಲಿ ಮುಂದಿನ ದಿನಗಳಲ್ಲಿ, ಚೆನ್ನಾಗಿ ಮಾಡೋಣ.
ಡೆಫಿನೆಟ್ಲಿ. ನಾನು ಹ್ಞೂ ನಾವು ಓದಿದ್ದು ಯು ಸಿ, ಇದು ನಮ್ಮದು ಸರ್ ಆ್ಯಕ್ಚುಲಿ.
ನಿಮ್ಮ ಹೆಸರು ಸರ್? ಅದಕ್ಕೆ ನಮ್ಮದು ನಾವು ಉಳಿಸ್ಕೊಬೇಕೀಗ.
ನನ್ನ ಹೆಸರು ಹುಕುಮ್ ಸಿಂಗ್.
Open okay
ನಾನಿಲ್ಲಿ ಬಿಸ್ನೆಸ್ ಮ್ಯಾನ್ ಕೆಂಗೇರಿ ಉಪನಗರದಲ್ಲಿ.
okay thank you sir.
Plantation ಮಾಡಬೇಕಂತ ಡ್ರೈವ್ ಇದೆ, ಮನಸ್ಸಲ್ಲೂ ಇದೆ, ಮಾಡಿ ಡೆಫಿನೆಟ್ಲಿ ಮಾಡಿ.
So ಬನ್ನಿ ನೆಕ್ಸ್ಟ್ ನಮ್ಮ ಜೊತೆ ಸಂಘ ಸೇರ್ಕೊಳ್ಳಿ. ಸೊ ಮೇಡಮ್, ನಿಮ್ಗೆ ಏನು ಅನಿಸ್ತು ಎಕ್ಸ್ಪೀರಿಯನ್ಸ್?
ನನ್ಗೆ ತುಂಬ ನ್ಯೂ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ ಇದು. ಯಾವಾಗಲೂ ಹಿಂಗೆ ಪಾಸ್ ಆಗ್ತಾ ಇದ್ದೀನಿ, ಬಟ್ ಇಷ್ಟು ಕಾಡಿರುತ್ತೆ, ಇಷ್ಟು ವೆರೈಟೀಸ್ ಆಫ್ ಬರ್ಡ್ಸ್, ಟ್ರೀಸ್ ಎಲ್ಲ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಮತ್ತು ಇಲ್ಲಿ ಬಂದು ತುಂಬ ನನಗೆ ಎಲ್ಲ ಎಷ್ಟೊಂದು ತಿಳ್ಕೊಳ್ಳೋ ವಿಷಯನೂ ಇತ್ತು. So definitely I love to come next time.
So ಬೇರೆ ಫ್ರೆಂಡ್ಸ್ ಎಲ್ಲ ಕರ್ಕೊಂಬನ್ನಿ, ಫ್ಯಾಮಿಲಿ ಕರ್ಕೊಂಬನ್ನಿ.
Yeah, sure sure recommend ಮಾಡಿ.
ನಿಂಗೆ ಅನ್ನಿಸ್ತು ಹೋಗ್ಕೊಂಡು?
ಸೂಪರ್.
ಸೂಪರ್ ಇದೆಯಾ? ಲಕ್ಷ್ಮಿ, ನಿಂಗೆ ಅನ್ನಿಸ್ತು ಚಿನ್ನಿ? ಚೆನ್ನಾಯ್ತಾ? ಎಂಜಾಯ್ ಮಾಡ್ದ? ಏನು ಎಂಜಾಯ್ ಮಾಡಿದೆ? ನವಿಲ್ ನೋಡ್ದ? ಸೂಪರ್. ನಿಂಗೇನು ಅನ್ನಿಸ್ತು?
ಸಖತ್ತಾಗಿತ್ತು. ಫೋಟೋಸ್ ಫೋಟೋಗ್ರಫಿ ಇಷ್ಟಪಡೋರ್ಗಂತೂ ಎಪಿಕ್ ಪ್ಲೇಸ್ ಇದು. ತುಂಬಾ ಚೆನ್ನಾಗಿತ್ತು. ನಮ್ ಚೈಲ್ಡ್ಹುಡ್ ಮೆಮೊರಿ ಬಂತು, <laughs> ಮೆಮೊರಿ ಇದೆ, ರೀಕಾಲ್ ಆಯ್ತು.
ಸೂಪರ್, ಚೆನ್ನಾಗಿತ್ತು ಎಲ್ಲ ರೌಂಡ್ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು.
ಚಿನ್ನಿ, ನಿನಗೆ ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ? ಚೆನ್ನಾಗಿತ್ತನ್ನು? ಸೂಪರ್ ಅನು, ಸೂಪರ್.
ಸರ್, ಹೆಂಗ ಅನ್ನಿಸ್ತು ನಿಮ್ಗೆ ಇವತ್ತು Jio tour?
Very good learning session. Of course, everything is a learning session. It's a very good ಒಂದು diversity.
So ಬೇರೆಯವ್ರಿಗೆ ರೆಕಮೆಂಡ್ ಮಾಡ್ತೀರಾ? ಜನ ಬರಬೇಕಲ್ಲ.
Hundred percent hundred percent.
ನಿಂಗೆ ಅನ್ನಿಸ್ತು ಪುಟ್ಟ?
ಚೆನ್ನಾಗ್ ಚೆನ್ನಾಗ್ ತೋಟ ಎಲ್ಲ ಗ್ರೀನರಿ ಚೆನ್ನಾಗಿ.
ಏನು ಇಷ್ಟ ಆಯಿತು ನಿನಗೆ? Super.
Three sixty degrees greenery.
Three sixty degree super.
Greenery.
ನೋಡ್ರಾ sir, ನಿಮ್ಮದು ಎರಡು ಒಪಿನಿಯನ್, ನಿಮ್ಗೆ ಏನು ಅನ್ನಿಸ್ತು ಇವತ್ತು ಬಂದಿದ್ದು?
ತುಂಬಾ ಚೆನ್ನಾಗಿದೆ. It's very beautiful. ಇಲ್ಲಿ ಬಂದ್ಮೇಲೆ ಗೊತ್ತಾಗಿದೆ ಇದಿಷ್ಟು ದೊಡ್ಡಗಿದೆ ಏರಿಯಾ ಅಂತ. It's very nice. We will try to bring our friends and families here.
Thank you very much sir. ನಿಮ್ಮ opinion
First of all thank you to Vedamurthy ಅವ್ರಿಗೆ. ಹದಿನೆಂಟು ವರ್ಷ ನನ್ನ ಬೆಂಗಳೂರಲ್ಲಿ ವಾಸ. ಈ ರೋಡಲ್ಲಿ ಸುಮಾರು ಸಲ ಓಡಾಡಿದ್ದೀನಿ. ಬಟ್ ನನಗೆ ಇವತ್ತು ಗೊತ್ತಾಗಿರೋದು ಒಳಗಡೆ ಇಷ್ಟೆಲ್ಲ ಫಾರೆಸ್ಟ್ ಇದೆ, ಇಷ್ಟೆಲ್ಲ ವೈವಿಧ್ಯತೆ ಇದೆ, ಇಷ್ಟೆಲ್ಲ ಪ್ರಾಣಿ ಸಂಕುಲಗಳಿದೆ, ಆಮೇಲೆ ಇಲ್ಲೆಲ್ಲ ತುಂಬ ಅದ್ಭುತವಾದ ಕೆಲಸಗಳು ನಡೀತದೆ ಅನ್ನೋದು ಇವತ್ತೇ ಗೊತ್ತಾಗಿದೆ. ಸೊ thanks. ನನಗೆ ಇವತ್ತು ಒಂದಿನ ಅಂದರೆ ಲೈಫಲ್ಲಿ ಏನಾಗುತ್ತೆ, ಒಂದು ಒಳ್ಳೆ ಆಕ್ಸಿಜನ್ ತೊಗೊಳ್ಬೇಕನ್ನೋದು ನನಗೆ ಇವತ್ತು ಆ ಆಕ್ಸಿಜನ್ ನನಗೆ ಸಿಕ್ತು. ಸೊ ಅದರಿಂದ ನನ್ನ ಲೈಫ್ ಸ್ಪ್ಯಾನ್ ಮತ್ತೆ ಡಬಲ್ ಆಗಿದೆ. So thank you to Vedamurthy ಅವ್ರಿಗೆ.
ಸರ್, ನಮ್ಮದೇನಿಲ್ಲ, ನೀವು ಬರ್ಬೇಕು ಹೆಚ್ಚಾಗಿ, ನಿಮ್ಮದೇ ಕಾಡಿದ್ದು. ಸೊ ನೀವು ಫ್ರೆಂಡ್ಸ್ ಎಲ್ಲ ಕರ್ಕೊಂಬಂದು ಅವ್ರಿಗೂ ಒಂದು ಖುಷಿ ಸಿಗಲಿ, ಎಲ್ಲರಿಗೂ ಚೆನ್ನಾಗಿರ್ಬೇಕು ಅನ್ನೋ ನಮ್ಮ ಭಾವನೆ.
ಖಂಡಿತ ಖಂಡಿತವಾಗಿ ಈ ಮೂಲಕ ಎಲ್ಲರೂ ನಾನು ಕೇಳ್ಕೊಳ್ಳೋದಂದರೆ ಬನ್ನಿ, ಜ್ಞಾನ ಭಾರತಿಗೆ ಬನ್ನಿ. ತುಂಬ ಅದ್ಭುತವಾದ ಒಂದು ಇಲ್ಲಿ ಆಕ್ಸಿಜನ್ ಒಂದು ಸಿಗುವಂಥ ಪ್ಲೇಸ್ ಇದೆ, ಫ್ರೀ ಆಫ್ ಕಾಸ್ಟಲ್ಲಿ. ಎಲ್ಲರೂ ಬಂದು ಇದನ್ನು ಸದುಪಯೋಗ ಪಡೀಲಿ.
ಎಂಜಾಯ್ ಮಾಡೋಣ ಮತ್ತು ನಮ್ಮದ ಉಳಿಸ್ಕೋಬೇಕು ಆ್ಯಕ್ಚುಲಿ.
ಖಂಡಿತ.
ಸರ್, ನಿಮ್ಮದು ನೀವು ಒಪಿನಿಯನ್ ಇವಾಗ ಹೆಂಗೆ ಅನ್ನಿಸ್ತು ಇದು ಮಾಡಿದ್ದು?
ನನ್ನ ಹೆಸರು ಡಾಕ್ಟರ್ ಸುನೀಲ್ ಕುಮಾರ್ ಅಂತ. ನಾನು biology lecturer, P U C ಮಕ್ಕಳಿಗೆ ಬಯಾಲಜಿ ಹೇಳ್ಕೊಡ್ತೀನಿ. ಸೊ ಈ ರೀತಿಯಾದ ಕಾರ್ಯಕ್ರಮನ ಶಾಲಾ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೂ ಕೂಡ ಆಯೋಜನೆ ಮಾಡಿದ್ರೆ ಅವ್ರಿಗೆ ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಅವ್ರೇನು ಪುಸ್ತಕದಲ್ಲಿ ಓದಿರ್ತಾರೋ ಅದನ್ನು ಅವರು ನಿಜ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಮತ್ತು ಅವರು ಅದನ್ನು ಅವ್ರು ಏನು ಓದಿರ್ತಾರೋ ಅದನ್ನು ಕೋರಿಲೇಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಮತ್ತು ಪರಿಸರ ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ.
ಒಳ್ಳೆಯದಾಗತ್ತೆ.
ಸಾಕಷ್ಟು ಪ್ರಭೇದದ ಸಸ್ಯ ಪ್ರಭೇದಗಳು, ಪ್ರಾಣಿ ಪ್ರಭೇದಗಳು ಈ ಕ್ಯಾಂಪಸ್ಸಲ್ಲಿ ಇದ್ದಾವೆ. ನಮಗೆ ಕೆಲವೇ ಕೆಲವು ಮಾಹಿತಿ ಇದ್ದಾವೆ ಅಷ್ಟೇ. ಆದರೆ ಈ ರೀತಿ ಒಂದು ಬಯೋ ಪಾರ್ಕಲ್ಲಿ ನಾವು ನಡೆದಾಡೋದ್ರಿಂದ ಸಾಕಷ್ಟು ಗಿಡ ಮರಗಳ ಒಂದು ಪರಿಚಯ ಆಗುತ್ತೆ. ಸಾಕಷ್ಟು ಪ್ರಾಣಿ ಪ್ರಭೇದಗಳು ಏನೇನಿದಾವೋ ಈ ಒಂದು ಬಯೋ ಪಾರ್ಕಲ್ಲಿ ಇವುಗಳ ಒಂದು ಪರಿಚಯವಾಗುತ್ತೆ. ನಮ್ಮ ಎಕೋಸಿಸ್ಟಮ್ ಅಂತ ಏನಿದೆಯೋ ಅದನ್ನು ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ ಅನ್ನೋ ನಾವು ಒಂದಿದು. ಮತ್ತು ಇನ್ನೊಂದೇನು ಅಂತಂದರೆ, ಈ ಕ- ಕಸ ಮತ್ತು ತ್ಯಾಜ್ಯ ವಸ್ತುಗಳನ್ನೆಲ್ಲ ಈ ಕ್ಯಾಂಪಸ್ಸಲ್ಲಿ ಹಾಕ್ತಾ ಇದ್ದಾರೆ. ಅದನ್ನು ತಡೆಗ ತಡೆ ತಡೆಗಟ್ಟೋದಕ್ಕೆ ನಾವು ಏನೇನು ಕ್ರಮವನ್ನು ತಗೊಳ್ಬೇಕು ಅನ್ನೋದಕ್ಕೆ ಸಾಕಷ್ಟು ಒಂದು ಐಡಿಯಾಗಳು ಸಿಗುತ್ತೆ ಈ ರೀತಿಯಾದ ಒಂದು ನಡಿಗೆಗಳಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡೋದ್ರಿಂದ.
ಮಾ ಹೌದು,
ಸೊ ಹಾಗಾಗಿ ಹೆಚ್ಚಾಗಿ ಹೆಚ್ಚಾಗಿ ನೀವು ಜನಗಳು, ನೀವು ಒಬ್ಬೊಬ್ರು ಹತ್ತತ್ತು ಜನ, ಹದಿನೈದು ಇಪ್ಪತ್ತು ಜನ ನೀವು ಕರ್ಕ ಕರ್ಕೊಂಬಂದು ಈ ಒಂದು ಬಯೋ ಪಾರ್ಕಲ್ಲಿ ನೀವು ನಡಿಗೆಯಲ್ಲಿ ಅವ್ರನ್ನ ತೊಡಗಿಸಿದ್ರೆ ಸಾಕಷ್ಟು ಜನಕ್ಕೆ ಈ ಒಂದು ಈ ಒಂದು ಈ ಜೀವ ವೈವಿಧ್ಯತೆ ಏನಿದೆ ಒಂದು ಬಯೋ ಪಾರ್ಕಲ್ಲಿ ಅವರಿಗೆ ಒಂದು ಅರಿವು ಉಂಟಾಗುತ್ತೆ.
ಹೆಚ್ಚಿನ ಜನಗಳು ಬರಬೇಕು.
ಸಸ್ಯ ಪ್ರಭೇದಗಳು, ಪ್ರಾವೇ ಪ್ರಾಣಿ ಪ್ರಭೇದಗಳು ಏನಿದಾವೋ ಅಷ್ಟು ಕೂಡ ಅವ್ರಿಗೆ ಜನಗಳಿಗೆ ಅರಿವಾಗುತ್ತೆ ಅನ್ನೋದು ಒಂದು ಒಂದು ನನ್ನ ಒಂದು ಅನಿಸಿಕೆ.
ಅದು ಆನಂದ.
Thank you very much sir,
ಇದನ್ನು ಆಯೋಜನೆ ಮಾಡಿದಂಥ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಧನ್ಯವಾದಗಳು ಸರ್. ನಿಮ್ಮ ಒಪಿನಿಯನ್ ಏನಿಸ್ತು?
ನಾನು ಚಂದ್ರಮೋಹನ್ ಅಂತ.
ಹಾಂ,
ಇದು ನಾನು ಇಲ್ಲೇ ಹತ್ತಿರದಲ್ಲಿ ಎರಡೇ ಕಿಲೋಮೀಟ್ರ್ ದೂರದಲ್ಲಿದ್ದೇನೆ. ಆದರೂ ಇದೇ ಮೊದಲನೇ ಟೈಮು ಇಲ್ಲಿ ಒಳಗಡೆ ಬಂದು ನೋಡೋದು. ನನಗೆ ನಮ್ಮ ಬಂಡೀಪುರ ಫಾರೆಸ್ಟು ಅಲ್ಲಿ ಹೋದರೆ ಎಷ್ಟು ಫ್ರೆಶ್ನೆಸ್ ಸಿಗುತ್ತೋ ಅಷ್ಟೇ ಫ್ರೆಶ್ನೆಸ್ ಸಿಕ್ತು. ನಾವು ಇಲ್ಲಿ ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ನನ್ನ ಸ್ನೇಹಿತರನ್ನು ಕರ್ಕೊಂಬರ್ತೇನೆ.
ಕರ್ಕೊಂಬನ್ನಿ ಎಲ್ಲರೂ, ಎಲ್ಲರೂ ಎಂಜಾಯ್ ಮಾಡಲಿ.
ಅದ್ಭುತವಾದ ಜಾಗ ಎಲ್ಲ. ನಮ್ಮ ಬಯೋಡೈವರ್ಸಿಟಿ ನೋಡಬೇಕು ಅಂದರೆ ಭಾಳ ದೂರ ಏನು ಹೋಗ್ಬೇಕಾಗಿಲ್ಲ, ನಮ್ಮ ಬೆಂಗಳೂರು.
ನಾವು ಉಳಿಸ್ಕೊಬೇಕೀಗ,
ಇದನ್ನು ನಮ್ಮ ಫ್ಯೂಚರ್ ಜನ್ರೇಷನ್ಗೆ ಉಳಿಸ್ಕೋಬೇಕು ಸರ್.
ಉಳಿಸ್ಕೊಬೇಕು. ಹೌದು ಸರ್, ನಿಮ್ಮದು ಎರಡು ಮಾತು,
ಮೆಕ್ಯಾನಿಕಲ್ ಅಲ್ಲ ಇಲ್ಲ, ಓಕೆ.
ಹಾಂ, ನಮಸ್ಕಾರ. ಬಯೋ ಪಾರ್ಕು, ನನ್ನ ಹೆಸರು ಮಹೇಶ್ ಬಸಾಪುರ್ ಅಂತ.
ನಿಮ್ಮ ಹೆಸರು ಮತ್ತು ನೀವು ಹೇಳ್ಬಿಟ್ಟು
ಬೆಂಗಳೂರಲ್ಲಿ ಪರಿಸರನ ಹೆಂಗೆ ಹಾಳು ಮಾಡಿದ್ದಾರೆ ಜನ ಅನ್ನೋದು ಎಷ್ಟು ಸುಲಭವಾಗಿ ಗೊತ್ತಾಗುತ್ತೋ ಹಾಗೆ ಬೆಂಗಳೂರು ಜನ ಒಂದು ಖಾಲಿ ಜಾಗನ ಒಂದು ಬಯೋ ಪಾರ್ಕ್ ಆಗಿ ಕನ್ವರ್ಟ್ ಮಾಡೋಕ್ಕೆ ಸಾಧ್ಯತೆ ಇದೆ ಅನ್ನೋದಕ್ಕೆ ಇದೊಂದು ನಿದರ್ಶನ.
V N Anand seventy one electrical.
ತುಂಬ ಸುಂದರವಾಗಿದೆ.
ಎಲ್ಲದೊಂದು ಹೋರಾಟ ಕಡೆ ಹೋಗ್ಬಿಟ್ಟು ಕೈ ಹಾಕಿ ಡಿಸ್ಟರ್ಬ್ ಮಾಡ್ದ.
ವೀಕೆಂಡಲ್ಲಿ ವಾಕ್ ಮಾಡೋಕ್ಕೆ ಒಂದು ಒಳ್ಳೆ ಪ್ರಾಶಸ್ತ್ಯ ಸ್ಥಳ.
ಅವನು ಮಾಡದೇ ಇರೋದ್ರಿಂದ ಈ ರೀತಿ ಬಿ ಎ ಬೇಕಿರ್ಬೇಕು.
ಇದನ್ನು ನೋಡಿ ಇನ್ಸ್ಪೈರ್ ಆಗಿ ಈ ಥರ ಮತ್ತೆ ಇನ್ನೊಂದಷ್ಟು ಪ್ರದೇಶಗಳು ಎಲ್ಲಿ ಖಾಲಿ ಜಾಗ ಇದೆಯೋ ಎಲ್ಲ
ಇನ್ನೊಂದು ಅಸೋಸಿಯೇಷನ್ ಮಾಡಿದ್ರು,
ಮಾಡೋಣ.
ಕಡೆ ಬಯೋ ಪಾರ್ಕ್ ಆಗಲಿ ಅಂತ ಆಶಿಸ್ತೀನಿ.
ಅಸೋಸಿಯೇಷನ್ ಮೆಂಬರ್ ಆಗಿದ್ದಕ್ಕೆ ಎಲ್ಲರನ್ನು ಡಿಸ್ಮಿಸ್ ಮಾಡೋದು ಕಳ್ಳ.
Thank you sir. ಗುರುಗಳದ್ದು ಒಂದು ಕ್ಲಿಪ್, ಹಾಂ, ನಿಮ್ಮ ಡೀಟೇಲ್ಸ್ ಹೇಳಿ ಮತ್ತು
ನಾನು ನಂದೇನು ಬೇಕಿಲ್ಲ. ಇದು ನನ್ನ ಹೆಸರು ಆನಂದ. ಇಲ್ಲಿ ಕಳೆದ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಿಂದ ವಾಕಿಂಗ್ ಬರ್ತಾ ಇದ್ದೀನಿ. ಇಲ್ಲಿ ನಾವು ಪ್ರೊಟೆಕ್ಷನ್ ಇದರಲ್ಲಿ ಮಾಡೋದಕ್ಕೋಸ್ಕರ ಅಧಿಕೃತವಾಗಿ ಒಂದು ಜ್ಞಾನಭಾರತಿ ವಾಯುವಿಹಾರಿಗಳ ಸಂಘ ಅಂತ ಸ್ಥಾಪಿಸಿದ್ದೀವಿ. ಅದು ಒಂಥರ ನಡೀತಾ ಇದೆ. ಇದಕ್ಕೆ ಸದಸ್ಯರಾದರೆ ಒಂದು ರೀತಿಯಲ್ಲಿ ಈ ಒಂದು ಪ್ರದೇಶನ ಇದೇ ಥರ ಉಳಿಸ್ಕೊಳ್ಳೋಕ್ಕೆ, ಬಹುಶಃ ಇಡೀ ಬೆಂಗಳೂರಿನಲ್ಲಿ ಈ ಥರ ಒಂದು ಕಾಡು ಅನ್ನುವಂಥ ಪ್ರದೇಶ ಆದರೆ ಇದು ಉಳಿಸ್ಕೊಳ್ಳೋದಕ್ಕೆ ಇಲ್ಲಿ ಕಳೆದ ಇಪ್ಪತ್ತೈದು ವರ್ಷದಿಂದ ಹಿಂಗೆ ವಾಕ್ ಮಾಡ್ತಾ ಇರೋದ್ರಿಂದ ಏನಾಗಿದೆ, ನನ್ನ ಆರೋಗ್ಯ ಸುಧಾರಿಸ್ಕೊತಿದೆ. ಅದಕ್ಕೆ ಎಲ್ಲರೂ ಏನು ಅಂತ ಅಂದರೆ ನನ್ನ ಎಷ್ಟು ವಯಸ್ಸು ಎಷ್ಟು ವಯಸ್ಸು ಅಂತ ಕೇಳ್ತಾನೆ ಇರ್ತಾರೆ. ನನಗೆ ಅದೊಂದು ಸ್ವಲ್ಪ ಮುಜುಗರ ಆಗ್ತದೆ.
<laughs>
ಆಸ್ತಿ ಎಷ್ಟು ಅಂತ ಕೇಳಿ ಹೇಳ್ತೇನೆ, ವಯಸ್ಸು ಮಾತ್ರ ಕೇಳಬೇಡಿ ಅಂತ ಹೇಳ್ತೇನೆ. ಹಾಗೆ ನೀವು ಕೂಡ ಹೆಚ್ಚಿನ ದೀರ್ಘವಾಗಿ ಒಂಥರ ಆರೋಗ್ಯಕರವಾಗಿ ಬದುಕಬೇಕು ಅನ್ನೋಂಗಿದ್ರೆ ಇಲ್ಲಿಗೆ ಬನ್ನಿ ವಾಕಿಂಗಿಗೆ.
ಬನ್ನಿ,
ಕನಿಷ್ಠ ಪಕ್ಷ ವಾರದ ವಾರದಲ್ಲಿ ಎರಡು ಮೂರು ದಿವಸನಾದರೂ ಬನ್ನಿ ಅಂತ ಹೇಳ್ತೇನೆ.
ಡೈಲಿ ಬನ್ನಿ, ಅಲ್ಲಿ ವಾರಕ್ಕೆ ಒಂದಿನ ಎರಡು ದಿನ ಅಂದರೆ ಬನ್ನಿ. Super sir, thank you sir. Mahesh sir,
Government girls P U college, Channapatna sir.
Channapatna. ಹಾಂ ಹಾಂ, ನೀವು ಇಲ್ಲಿ ಇರ್ತೀರಾ?
just.
Sir, ನಾನು ಇಲ್ಲಿ.